ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ.
ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ, Live ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಯಾರ್ಯಾರು Live ನೋಡ್ತಾ ಇದ್ದಾರೆ ಎಲ್ಲರೂ ಸಹ Live ಜಾಯಿನ್ ಆಗ್ಬಿಡ್ಲಿ ಒಂದ್ಸಲ.
ಎಲ್ಲರೂ ಸಹ ಒಮ್ಮೆ Live ಜಾಯಿನ್ ಆಗ್ಬಿಟ್ರೆ ನಾವೀಗ ಕಾರ್ಯಕ್ರಮವನ್ನ ಶುರು ಮಾಡ್ಲಿಕ್ಕೆ, ಮಾತನ್ನ ನಮ್ಮ ಇದನ್ನ ಶುರು
ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಯಾರ್ಯಾರು ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ ಎಲ್ಲರೂ ಸಹ
ಜಾಯಿನ್ ಆಗ್ಬಿಡ್ಲಿ, Live ಕಾರ್ಯಕ್ರಮವನ್ನ ಜಾಯಿನ್ ಆಗ್ಲಿ. ಯಾರ್ಯಾರು ನೋಡ್ತಾ ಇದ್ದೀರಿ ವಿಡಿಯೋನ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಹೆಸರು, ನಿಮ್ಮ ಪ್ರಶ್ನೆ ದಯವಿಟ್ಟು ಕಮೆಂಟ್ ಮಾಡಿ. ಹೇಗಿದ್ರು ಚಾನೆಲ್ನಲ್ಲೇ ನಿಮ್ಮ ರಾಶಿ ಯಾವುದು ಅನ್ನೋದು ಗೊತ್ತಾಗ್ತದೆ, ಆದ್ರಿಂದ
ದಯವಿಟ್ಟು ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಪ್ರಶ್ನೆಯನ್ನ
ಕಮೆಂಟ್ ಮಾಡಿ. ಇದ್ರ ಜೊತೆಗೆ ನಾವು ಫೇಸ್ಬುಕ್ ಅಲ್ಲಿಯೂ ಸಹ Live ಇದ್ದೇವೆ. ಫೇಸ್ಬುಕ್ ಅಲ್ಲೂ ಸಹ Live. ಫೇಸ್ಬುಕ್ ಅಲ್ಲಿ ಯಾರು ನಮ್ಮ ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ರವಿಕಿರಣ್ MDY ನಮಸ್ಕಾರ. ನಮಸ್ಕಾರ ರವಿಕಿರಣ್ ಅವರೇ. ಫೇಸ್ಬುಕ್ ಅಲ್ಲಿ ಒಂದು ಇದೇನಂತಂದ್ರೆ, ಕಮೆಂಟ್ ಮಾಡ್ಲಿಲ್ಲ ಅಂತಂದ್ರು ಸಹ ಯಾರು ನೋಡ್ತಾ ಇದ್ದಾರೆ ಅನ್ನೋಂಥದ್ದು ಅಲ್ಲಿ ಫೇಸ್ಬುಕ್ ಹೆಸರು ತೋರಿಸ್ತದೆ. ಬಟ್ ಯೂಟ್ಯೂಬ್ ಅಲ್ಲಿ ಹಂಗಿರೋದಿಲ್ಲ. ಆದ್ರಿಂದ ನೀವೇ ನಿಮ್ಮ ಹೆಸರನ್ನ ಕಮೆಂಟ್ ಮಾಡ್ಬೇಕಾಗತ್ತೆ, ನೀವು ಹೇಳ್ಬೇಕಾಗತ್ತೆ ನಾವು ನೋಡ್ತಾ ಇದ್ದೀವಿ, ಅಥವಾ ನಿಮ್ಮ ಪ್ರಶ್ನೆ ಏನಿದೆ ನೀವು ಕೇಳ್ಬಹುದು. Tula Rashi ಚಾನಲ್ ಅಲ್ಲಿ, ಧನುರಾಶಿ ಚಾನಲ್ ಎಲ್ಲ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆ ಏನಾದ್ರೆ ಕಮೆಂಟ್ ಮಾಡಿ. ವಿಶೇಷವಾಗಿ ನಾನು Live ಬರ್ಲಿಕ್ಕೆ ಕಾರಣ ಈ ಕಾಳಸರ್ಪ ಯೋಗ ದೋಷದ ಬಗ್ಗೆ ನಾವು ವಿಡಿಯೋಗಳನ್ನು ಮಾಡಿದ್ದೇವೆ. ಕಾಳಸರ್ಪ ಯೋಗ ದೋಷದಿಂದಾಗಿ ಆಗ್ತಾ ಇರತಕ್ಕಂತಹ ಸಮಸ್ಯೆಗಳು, ಅದಕ್ಕೆ ಒಂದು ವಿಶೇಷವಾದಂತಹ ಪರಿಹಾರ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮದ ಪರಿಹಾರ. ಅದೇ ರೀತಿಯಲ್ಲಿ ನಾಗ್ನಾಗಿನ್ನನ್ನುವ ನಾಗಬಿಂಬಗಳು ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಾಗಬಿಂಬಗಳು, ಇದನ್ನು ಪ್ರಸಾದ ಸ್ವರೂಪವಾಗಿ ನಾವು ಏನ್ ಕೊಡ್ತಾ ಇದ್ದೇವೆ. ನೀವು ಅದನ್ನ ಅಂಗೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನ್ ಇಟ್ಕೊಂಡು ಹಿಂಗ್ ತಲೆಗೆ ಒಂದು 6 ಬಾರಿ ನಿವಾಳಿಸ್ಬಿಟ್ಟು ದೇವಸ್ಥಾನದ ಹುಂಡಿಯಲ್ಲಿ ಹಾಕಿದ್ರೆ ಆಯ್ತು. ಸೊ ಅಷ್ಟು ಸಿಂಪ್ಲಿಫೈ ಮಾಡಿ ಕೊಡ್ತಾ ಇದ್ದೇವೆ. ಇನ್ನ ವಿಶೇಷವಾಗಿ ಏನಾದ್ರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳ್ಬೋದು. ತುಲಾರಾಶಿಯವರಿಗಾಗ್ಲಿ, ತುಲಾರಾಶಿಯವರಿಗೆ ಈ ಕಾಳಸರ್ಪಯೋಗ ದೋಷ ಗೋಚಾರ ಫಲದಿಂದ ಶುಭ ಇದೆ. ವೈಯಕ್ತಿಕ ಜಾತಕದಲ್ಲಿ ಕಾಳಸರ್ಪ ನಿರ್ದೇಶನದಿಂದಾಗಿ ಏನಾದ್ರು ಸ್ವಲ್ಪ ಸಮಸ್ಯೆಗಳಾಗಬಹುದು. ಧನುರಾಶಿಯವರಿಗೆ ಈ ಕಾಳಸರ್ಪ ಯೋಗ ದೋಷದಿಂದಾಗಿ ಉದ್ಯೋಗದಲ್ಲಿ, ತಾಯಿಯ ಆರೋಗ್ಯದಲ್ಲಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ, ಜಾಬ್ನಲ್ಲಿ, ಹಲವಾರು ವಿಚಾರಗಳಲ್ಲಿ ಕಾಳಸರ್ಪ ಯೋಗ ದೋಷದಿಂದಾಗಿ ಹಿನ್ನಡೆ ಆಗ್ತಾ ಇರುತ್ತೆ ಧನುರಾಶಿಯವರಿಗೆ. ಈ ಕೈಗೆ ಬಂದಿದ್ ಬಾಯಿಗೆ ಬರಲ್ಲ ಅನ್ನೋ ತರ, ಎಲ್ಲಿ ಸಿಟ್ ಮಾಡಬಾರ್ದು ಅಲ್ಲಿ ಸಿಟ್ ಮಾಡ್ಕೊಂಡು ಎಡವಟ್ಟು ಮಾಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ಸಮಸ್ಯೆಗಳನ್ನ ಏನ್ ಎದುರಿಸ್ತಾ ಇರ್ತಾರೆ. ಸೊ ಇದರ ಒಂದು ಪರಿಹಾರಾರ್ಥವಾಗಿ ನಾವು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ನಾವು ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಬಾಡಿಗೆ ಮನೆ, ಸ್ವಂತ ಮನೆ ಅಥವಾ ಕೆಲವರು ಲೀಸ್ಗೆ ಯಾವ್ದ್ರಲ್ಲಿ ಇರ್ತಕ್ಕಂಥವ್ರಿಗೆ ಸರಿಯಾಗಿ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟಿರುತ್ತೆ ಮನೆಯಲ್ಲಿ, ಅಥವಾ ಯಾವ್ದೊಂದಿಷ್ಟು ಭೂಮಿ ವ್ಯವಹಾರಗಳು, ಸೈಟ್ ಖರೀದಿಗೆ ಅಥವಾ ಮಾರಾಟಕ್ಕೆ, ಜಮೀನ್ ಖರೀದಿ ಮಾರಾಟಕ್ಕೆ, ಅಥವಾ ಮನೆ ಕಟ್ಟಬೇಕು ಅಂತ ಒಂದು ಸಾಹಸ ತರ ಒಂದು ಪ್ರಯತ್ನ ನಡೀತಾ ಇರ್ತದೆ, ಬಟ್ ಸಕ್ಸಸ್ ಕಾಣದೆ ಕಷ್ಟ ಪಡ್ತಾ ಇರ್ತೀರಿ. ಸೊ ಇದೆಲ್ಲ ಪರಿಹಾರಕ್ಕೆ ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಹೋಮಗಳನ್ನು ನಾವು ವಿಶೇಷವಾಗಿ ನಾಳೆ, ನಾಡಿದ್ದು, ಅಚ್ಚೆ ನಾಡಿದ್ದು 23ನೇ ತಾರೀಕು ಆಗುತ್ತೆ, ಗುರುವಾರ ಅಲ್ವಾ? ಸೊ ಇವತ್ತು 20ನೇ ತಾರೀಕು ಸೋಮವಾರ, 21 ಮಂಗಳವಾರ, 22 ಬುಧವಾರ, 23 ಗುರುವಾರ, ವೈಶಾಖ ಪೂರ್ಣಿಮೆ, ಏನು ವೈಶಾಖ ಮಾಸ ನಡೀತಾ ಇದೆ, ಹುಣ್ಣಿಮೆ ಗುರುವಾರ. ಅವತ್ತಿನ ದಿವಸ ನಾವು ವಿಶೇಷವಾಗಿ ಇದೆಲ್ಲ ಕರ್ಮಾಂಗಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಬಹುದು. ವಿಶೇಷವಾಗಿ ಏನಾದ್ರು ಪ್ರಶ್ನೆಗಳಿದ್ರೆ ರಿಲೇಟೆಡ್ ಆಗಿ ನಿಮ್ಮ ರಾಶಿ ಸಂಬಂಧಪಟ್ಟಂಥದ್ದು ಬೇರೆ ಯಾವ್ದಾದ್ರು ಇದ್ರೆ ಖಂಡಿತವಾಗಿ ಕೇಳ್ಬೋದು. ರವಿಕಿರಣ್ MDY ನಮಸ್ಕಾರ. ಹೆಲ್ತ್ ಅಂಡ್ ಜಾಬ್, ಮನೆ ಸಂಶಯ ಇದೆಯಾ? ಮನೆ ಸಮಾಶಿ ಇದೆಯಾ? ರವಿಕಿರಣ್ ಹೆಲ್ತ್ ಅಂಡ್ ಜಾಬ್ ಅಂದ್ರ ಈಗ ನೀವು 6485 ಅಂತ ಹಾಕಿದ್ರೆ ಹಂಗಲ್ಲ, ನನಗೆ ನಿಮ್ದು ರಾಶಿ ಹಾಕ್ಬೇಕು. ಈಗ ನಿಮ್ ತುಲಾ ರಾಶಿ ಆದ್ರೆ ತುಲಾ ರಾಶಿ ಅನ್ನೋದು ಹಾಕ್ಬೇಕು. ಸೊ ಆತರ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಪ್ರಶ್ನೆ ದಯವಿಟ್ಟು ನೀವು ಕಾಮೆಂಟ್ ಮಾಡಿ. ನಿಮ್ಮ ರಾಶಿ ಗೊತ್ತಿರೋರು ರಾಶಿ ಹೆಸರು ಹಾಕ್ಬಹುದು, ಅಥವಾ ನೀವು ತುಲಾ ರಾಶಿ ನೋಡ್ತಾ ಇದ್ರೆ ತುಲಾ ರಾಶಿ ಅಂದ್ರೆ ತಗೊಳ್ಬೇಕಾಗ್ತದೆ. ಸೊ ಆತರ ಪ್ರಶ್ನೆಗಳೇನಿದ್ರು ದಯವಿಟ್ಟು ರಿಲೇಟೆಡ್ ಟು ನಿಮ್ಮ ರಾಶಿ, ರಿಲೇಟೆಡ್ ಟು ನಿಮಗೆ ಕಾಳಸರ್ಪ ಯೋಗ, ಇದ್ರ ಸಂಬಂಧವಾಗಿ ಏನಾದ್ರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳ್ಬೋದು. ಅದರಲ್ಲೂ ಸಹ ತುಲಾ ರಾಶಿಯವರಿಗೆ ಈ ಕಾಳಸರ್ಪ ಯೋಗ ದೋಷದಿಂದಾಗಿ ಏನೋ ಪ್ಲಸ್ ಪಾಯಿಂಟ್ಸ್ ಇದೆ ಗೋಚಾರದ ಕಾಳಸರ್ಪ ದೋಷದಿಂದಾಗಿ. ಯಾಕೆಂದ್ರೆ ಷಷ್ಠದ ರಾಹು ತುಂಬಾ ಉತ್ತಮವಾದ ಫಲಗಳನ್ನು ಕೊಡ್ತಾನೆ. ಸೊ ನೀವು ಸ್ವಲ್ಪ ಉಳಿತಾಯ ಮಾಡ್ಲಿಕ್ಕೆ ಕೂಡ ಅನುಕೂಲವಾಗ್ತಾ ಇರ್ತದೆ. ಬಟ್ ಏನಂದ್ರೆ ಅದನ್ನು ಪಡಿಬೇಕಷ್ಟೇ. ಆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಗಳನ್ನು ಮಾಡಿಕೊಂಡು ನಾಗಾರಾಧನೆ, ನಾನು ಆ ವಿಡಿಯೋಗಳನ್ನ ಮಾಡ್ಬೇಕಾದ್ರೆ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ನಾಗ ಮಂತ್ರಗಳನ್ನು ತಿಳಿಸಿದ್ದೇನೆ, ಅದನ್ನ ಡೈಲಿ ಕೇಳಿಸ್ಕೊಳ್ತಕ್ಕಂಥದ್ದು, ಇದೆಲ್ಲ ಮಾಡಿ ಆ ನಾಗನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು. ಕಾಳಸರ್ಪ ಯೋಗ ದೋಷ ಸ್ವಲ್ಪ ಪರಿಹಾರ ಮಾಡಿಕೊಳ್ಬೇಕು. ಅದನ್ನು ಹೊರತುಪಡಿಸಿ ಏನಾದ್ರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳಬಹುದು. ಆಮೇಲೆ ನಾವು ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಈ ಸಂತಾನ ರಿಲೇಟೆಡ್ ಆಗಿರ್ತಕ್ಕಂಥ, ಸಂತಾನಕ್ಕೆ ಪ್ರಯತ್ನ ಮಾಡಿದ್ರು ಸಂತಾನ ಆಗದೆ ಸಂತಾನಕ್ಕೆ ರಿಲೇಟೆಡ್ ಆಗಿ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ಇರ್ತಾರೆ. ಸೊ ಅಥವಾ ಕೆಲವು ಮಕ್ಕಳು ಆಲ್ರೆಡಿ ಇರ್ತಕ್ಕಂಥವ್ರು ಕೂಡ ಮಕ್ಕಳ ಬಗ್ಗೆ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಮಕ್ಕಳ ಇದೇನು ಅನ್ನೋ ರೀತಿ. ಅಥವಾ ಕೆಲವರು ಸ್ವಲ್ಪ ಏನು ಹಿರಿಯ ನಾಗರಿಕ ಅಂತ ಸ್ವಲ್ಪ ದೊಡ್ಡವರು, ಅವರು ಮಕ್ಕಳ ಜೊತೆಗೆ ಜಗಳ ಮನಸ್ತಾಪಗಳು, ಮಕ್ಕಳು ಹೇಳೋದ್ ಮಾತು ಕೇಳ್ತಾ ಇಲ್ಲ ಅನ್ನೋ ಮಕ್ಕಳ ವಿರೋಧ, ಇದನ್ನೆಲ್ಲ ಎದುರಿಸ್ತಾ ಇರ್ತಾರಲ್ಲ. ಸೊ ಸಂತಾನ ಗೋಪಾಲಕೃಷ್ಣ ಹವನ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಡಲಿದೆ ಅವರಿಗೂ ಸಹ. ಆಶ್ಲೇಷ ಬಲಿ ಪೂಜೆ ಇರ್ತದೆ, ಭೂವರಾಹ ಸ್ವಾಮಿ ಹೋಮ ಇರ್ತದೆ, ಆಮೇಲೆ ಸೌಭಾಗ್ಯ ಲಕ್ಷ್ಮಿ ಹೋಮ. ಈ ದುಡ್ಡಿನ ವಿಚಾರವಾಗಿ ಸಾಲ ಮಾಡಿದ್ದಿರಬಹುದು, ಸಾಲ ಕೊಟ್ಟಿದ್ದಿರಬಹುದು, ಸಾಲ ಕೊಡಿಸಿದ್ದಿರಬಹುದು, ಸಾಲ ನೀವೇ ಮಾಡಿದ್ದಿರಬಹುದು, ಯಾವುದೇ ರೀತಿಯಾದಿದ್ರು ಸಹ ಅದು ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಸಮಸ್ಯೆ ರಿಲೇಟೆಡ್ ಟು ಮನಿ, ದುಡ್ಡಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೆಲ್ಲ ಪರಿಹಾರವಾಗಬೇಕು ಅನ್ನುವ ದೃಷ್ಟಿಕೋನ. ಸೊ ಅದರಿಂದಾಗಿ ಅದೊಂದು ವಿಶೇಷವಾದಂತಹ ಪರಿಹಾರ ಅಲ್ಲಿಯೂ ಸಹ ಇದೆ. ಸೊ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಒಂದು ಕಂಕಣ ದಾರ, ನಿಮ್ ವಿಡಿಯೋದಲ್ಲಿ ಕಾಣ್ತಾ ಇದ್ದೀರಾ, ಒಂದು ಕಂಕಣ ದಾರ, ಕೈ ಕಟ್ಕೊಳಕ್ ಒಂದು ಕಂಕಣ ದಾರ, ಅದ್ರ ಜೊತೆಗೆ ನಾಗ್ನಾಗಿನ ಎರಡು ಬಿಂಬಗಳು, ನಾಗಬಿಂಬಗಳು ಹಿಂಗೆ ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕ್ಲಿಕ್ಕೋಸ್ಕರವಾಗಿ ನಾಗಬಿಂಬಗಳನ್ನು ಸಹ ಕೊಡ್ತಾ ಇರತಕ್ಕಂಥದ್ದು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸನೆಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. 23ನೇ ತಾರೀಕು ಬೆಳಗ್ಗೆ Live ಅಲ್ಲಿ ನಾನೇ ಖುದ್ದು ಕೂತ್ಕೊಂಡು ಎಲ್ಲ ಹೆಸರು ಸಂಕಲ್ಪ ಮಾಡ್ತೇನೆ.
ಒಂದು 10:30ರಿಂದ ಆಚೆಗೆ ಹೋಮ ಪ್ರಾರಂಭವಾಗ್ತದೆ. ಈ ಗುರುವಾರ ಹೋಮ ಅಂದ್ರೆ ಶುಕ್ರವಾರ ಪ್ರಸಾದ ಕಳಿಸ್ಕೊಡ್ತೇವೆ. ಬಹುಶಃ ಬೆಂಗಳೂರಲ್ಲೇ ಇರ್ತಕ್ಕಂಥವ್ರಿಗೆ ಶನಿವಾರ ಸಿಗ್ಬಹುದು, ಇಲ್ಲಾಂದ್ರೆ ಸೋಮವಾರದಿಂದ ಆಚೆ ಎಲ್ಲರಿಗೂ ಸೋಮವಾರ ಮಂಗಳವಾರದಂಗೆ ಎಲ್ಲರಿಗೂ ಸಹ ಪ್ರಸಾದ ರೀಚ್ ಆಗ್ಬಿಡುತ್ತೆ ಎಲ್ಲರಿಗೂ. ಹೆಚ್ಚು ಕಡಿಮೆ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ತಕ್ಕಂಥದ್ದು ಒಂದೆರಡು ದಿನ ಲೇಟ್ ಆಗ್ಬಹುದು, ಬಟ್ ಆದಷ್ಟು ನಾವಂತೂ ಶೀಘ್ರವಾಗಿ ಕಳಿಸ್ಕೊಡ್ತೇವೆ. ಪೋಸ್ಟ್ ವಿಚಾರದಲ್ಲಿ ಏನಾದ್ರು ಸ್ವಲ್ಪ ಇದಾದ್ರೆ ಗೊತ್ತಿಲ್ಲ. ಓಕೆ ಸರಿ, ನಾವು ಕಾರ್ಯಕ್ರಮವನ್ನ ಮುಗಿಸ್ತೇನೆ. ನಾನು ಮತ್ತೆ ಪುನಃ ನಾಳೆ Live ಬರ್ತೇನೆ. ನಾಳೆ Live ಬಂದಾಗ ನಿಮ್ಮೆಲ್ಲರ ಜೊತೆ ಮತ್ತೆ ಪುನಃ ಮಾತಾಡ್ತೇನೆ. ಈಗ ಕಾರ್ಯಕ್ರಮ ಮುಗಿಸೋ ಸಮಯ ಏನಾದ್ರು ಡೌಟ್ಸ್ಗಳಿದ್ರೆ
ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ವಾಟ್ಸಪ್ ಮಾಡ್ಬೋದು. ಏನಾದ್ರು ಪ್ರಶ್ನೆಗಳಿದ್ರೆ ಕಾಲ್ ಮಾಡಿ ಕೇಳ್ಬೋದು.
ಎರಡು ನಂಬರ್ ಇದೆ ನೋಡಿ, 9113295125 ಒಂದು ನಂಬರು, 6361335497 ಒಂದು ನಂಬರ್, ಎರಡು ನಂಬರ್ ಇದೆ. ಸೊ ಎರಡು ನಂಬರಲ್ಲಿ ಯಾವ ನಂಬರ್ ಬೇಕಾದ್ರೆ ನೀವು ಕರೆ ಮಾಡಬಹುದು. ಒಳ್ಳೇದಾಗ್ಲಿ. ನಾಳೆ ಮತ್ತೆ ಪುನಃ Live ಅಲ್ಲಿ ಸಿಗ್ತೇನೆ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.